ಹಲೋ,
ಹೇಳು ಚಿನ್ನಿ, ಏನು ಮಾಡ್ತಾಯಿದ್ದಿ?
ಏನಿಲ್ಲ, ಹಾಸ್ಪಿಟ್ಲಿಂದ ಇವಾಗ ತಾನೇ ಬಂದೆ, ಕುಂತಿದ್ದೀನಿ.
ಸ್ಕ್ಯಾನಿಂಗ್ ಮಾಡಿಸ್ತಾ?
ಹ್ಞೂ ಮಾಡಿಸ್ದೆ.
ಮಗು ಚೆನ್ನಾಗಿದ್ದದಂತ?
ಹ್ಞೂ, ಮಕ್ಳುಗಳು ಚೆನ್ನಾಗಿದ್ದಾವಂತೆ.
ಏನ ತನು, ಏನು ಹಿಂಗೆ ಹೇಳ್ತಾ ಇದೀಯಾ? ಏನೇ
ಏನು ಹೇಳ್ತಾ ಇದ್ದಾನು? ಮಕ್ಳುಗಳು ಚೆನ್ನಾಗಿದ್ದಾವಂತೆ ಅಂತ ಹೇಳ್ತಾ ಇರೋದು.
ಏನು ಹಿಂಗೆ ಹೇಳ್ತಾ ಇದ್ದೀ? ಒಂದು ಮಗು ಇರ್ತತನ ಹೊಟ್ಟೆ ಒಳಗೆ.
ನೀ ಯಾಕೆ ಎರಡು ಮಕ್ಳು ಇರಬಾರ್ದು ಅಂತ ಏನು ಕಾನೂನು ಇದ್ದದಾ?
ಏನು ಹೇಳ್ತಿದ್ದೀ ಹೇಳು.
ಏ ಟ್ವಿನ್ಸ್ ಬೇಬಿ ಅಂತ ಇರೋದು.
ಆ ಟ್ವಿನ್ಸಾ? ಅಯ್ಯೋ, ನನಗೆ ನಿಜಕ್ಕೂ ನಂಬಿಕೆ ಆಯ್ತಲ್ಲ ನನಗೆ. ಅಮ್ಮ ಕೊಡು.
ಹಾಂ ಕೊಡ್ತೀನಿ ಇರು. ಅತ್ತೆ ಅತ್ತೆ ಏನವ ಅತ್ತೆ, ಹುಳಿ ಮಕ್ಳವೆ ಅಂತ ಹೇಳಿದ್ರೆ ನಂಬ್ತೇನೆ ಇಲ್ಲ. ಹ್ಞೂ ತಗೊಳ್ಳಿ ಹೇಳಿ ನೀವೇ. ಹಾಂ ಕೊಡು ಕೊಡು. ಹಲೋ
ಅಮ್ಮ, ಏನಮ್ಮ ಇದೇನು ಹಿಂಗಂತವಳೆ, ನಿಜನಾ?
ಅಂಕಲ, ಅವಳಿ ಮಕ್ಳಿದ್ದಾವಂತೆ.
ಓ, ನನಗಂತೂ ಭಾಳ ಖುಷಿ ಆಯ್ತದೆ ಕಣಮ್ಮ. ಇವು ಭಾನುವಾರ ರಜಾ ಅದೇ, ಹೆಂಗೂ ಬಂದ್ಬಿಡ್ತೀನಿ.
ಯಾವಾಗ ನಾಳೆಗೆ ರಜವಾ?
ಹ್ಞೂ ಅಮ್ಮ.
ಸರಿ ಆಯಿತು ಬಾ. ಯಾವಾಗ ನಾಳೆಗೆ ಬತ್ತೀಯಾ?
ಇಲ್ಲ, ಡ್ಯೂಟಿ ಮುಗಿದ್ಮೇಲೆ ಸಂಜೆ ಮೇಲೆ ಬರ್ತೀನಿ.
ಲೇಟ್ ಆಗಿವಲ್ಲ.
ಏನಿಲ್ಲ ಬಿಡಮ್ಮ, ಒಂದು ಹತ್ತು ಗಂಟೆಗೆಲ್ಲ ಬರ್ತೀನಲ್ಲ.
ಸರಿ ಆಯಿತು ಬಪ್ಪ ಬಾ.
ನನಗಂತೂ ಭಾಳ ಖುಷಿ ಆಯ್ತದೆ ಕಣಮ್ಮ, ನಂಬೋಕೆ ಅಸಾಧ್ಯ ನನಗೆ.
ಓ ನಂಬಂತದೇ ಕತ್ ಬಾಲ, ನಿಜನೇ ಕತ್, ನಾವ್ಯಾಕಲ ಸುಳ್ಳು ಹೇಳವ? ಇದೊಳ್ಳೆ ಸರಿ ಆಯ್ತು ಬಿಡು.
ಹಂಗಾರೆ ನಿನಗೆ ಸರಿ ಆಯ್ತದೆ ಬಿಡು. ಈಗ ಎರಡು ಮೊಮ್ಮಕ್ಳು ಎತ್ಕೊಂಡು ಕುಂತ್ಕೊಳ್ಳೋದೇ ಆಯ್ತದೆ ನಿನಗೆ. ಏನು ಕೆಲಸ ಪಲ್ಸಕ್ಕೆ ಇನ್ನು ಹೋಗಂಗಿಲ್ಲ ಕಂದು ಬಿಡು ಹಂಗಾರೆ.
ನಾನೇ ಹೋಗನಿ, ನನ್ನ ಮೊಮ್ಮಕ್ಳು ಆಟ ಆಡ್ಕೊಂಡು ಕುತ್ಕೋತೀನಿ, ತಗೊಬಂದು ಹಾಕು ನೀನು, ತಿಂತೀನಿ ಕುತ್ಕೊಂಡು. ನಾನು ಸೊಸೆ ಅಡುಗೆ ಮಾಡ್ಸ್ಕೊಂಡು ಉಣ್ತೀನಿ, ಮಕ್ಳು ಎತ್ಕೊಂಡು ಕುತ್ಕೋತೀನಿ ಕಲೆ. ಏನೀಗ?
ಸರಿ ಸರಿ ಬಿಡು, ಆಯಿತು ಬರ್ತೀನಿ ಬಿಡು.
ಹ್ಞೂ ಒತ್ಲಂತೆ ಬಂದ್ಬಿಡು, ಡ್ಯೂಟಿ ಮುಗ್ದ ತಕ್ಷಣ ಬಂದ್ರೆ ಇಲ್ಲಾಂದ್ರೆ ಎದ್ದೆ ಅಷ್ಟೊತ್ತಿಗೆ ಬಪ್ಪ.
ಏ ಇಲ್ಲ ಕತೆ ಬಿಡಮ್ಮ, ಸಂಜೆಗೆ ಬರ್ತೀನಿ. ಹ್ಞೂ, ಸಂಜೆಗೆ ಬರ್ತೀನಿ ಕಂದ್ಬಿಡು.
ಸರಿ ಕಲ ಮಗ ಆಯಿತು.
ಏನಾರು ಸ್ಪೆಷಲ್ ಮಾಡಿಬಮ್ಮ?
ಹೆಂಗೂ ಬತ್ತಿಲ್ಲ ಬಾ. ಮಾಮೂಲಿ ಒಂಚೂರು ಹಾಲು ಖೀರ್ ಮಾಡೋದು ಅಂದ್ಬಿಟ್ಟು ಮಾಡ್ತೇನೆ ಈಗ. ನೀನು ಬಂದ್ಬಿಡು, ಏನಾರು ಮಾಡ್ಕೊಟ್ಟ ನಾಳೆಗೆ ಹೆಂಗೂ ಭಾನುವಾರ ಅಲ್ವಾ.
ಸರಿ ಸರಿ, ಏನಾದ್ರೆ ಅವಳು ಏನು ಕೇಳ್ತಾಳೆ ಅದು ಮಾಡ್ಕೊಡಕ್ಕಾಯ್ತದೆ ಬಿಡು. ಸರಿ ಆಯ್ತಮ್ಮ, ಆರ್ಕಿರ್ ಮಾಡ್ಕೊಡು ಮತ್ತೆ. ಏನಂಗಾರೆ ಖುಷಿ ಏನು ಮನೇಲಿ ಈ ಸಮಯದಲ್ಲಿ ನಾನು ಇಲ್ವಲ್ಲ ಅಂತ ಬೇಜಾರು ಕಣಮ್ಮ.
ಅಯ್ಯೋ ಬತ್ತಿಯಲ್ಲ ಬಪ್ಪ, ಇನ್ನೇನು ಬಾ.
ಹ್ಞೂ ಸರಿ ಅಮ್ಮ, ಆಯಿತು ಬರ್ತೀನಿ ಬಿಡು.
ಹಾಲು ಖೀರ್ ಹಾಕಬರೋಣವ ಆಯಿತು. ಆಮೇಲೆ ತಿಂತೀನಿ ಅಂತ ಸುಮ್ಮನಿರಿ. ನೀವು ತಿನ್ನೋಗಿ ಬೇಡಕ ಸುಮ್ಕಿರು ನಂಗೆ ಈಗಲೇ. ಈಗ ಊಟ ಮಾಡಿದ್ಮೇಲೆ ಬಂದು ಹೊಟ್ಟೆ ಸಿತ್ತಿತ್ತು ಅಂದ್ಬಿಟ್ಟು ನಂಗೆ ಬೇಡ, ನೀನು ಹಾಕೊಂಡು ತಿನ್ನು, ನಿನ್ಗೆ ಹಾಲು ಖೀರ್ ಇಷ್ಟ ಅಂದ್ಬಿಟ್ಟು ಮಾಡೀನಿ. ಹ್ಞೂ ಸರಿ ಅತ್ತೆ ಆಯಿತು. ಓ ಏನವ್ವ ಏನತ್ತು ಸೊಸು ಬಹಳ ಮಾತಾಡ್ಕೊಂಡು ನಿಂತ್ಕೊಬಿಟ್ರಲ್ಲ. ಅಯ್ಯೋ ಬಮ್ಮ ಬಾ, ಏನ್ಲಕತೆ ವಾತಾರ್ ಬಂದಿದೆ ಕಣ್ ಮಗ, ಮನೆ ತಾವು ಕದ ಹಾಕಿತಲ್ಲ, ಎಲ್ಗೊಂಟೋಗಿದ್ರವ್ವ? ಹಾಸ್ಪಿಟ್ಲ್ಗೆ ಹೋಗಿದ್ದ ಕಣಮ್ಮ, ಹಾಸ್ಪಿಟ್ಲ್ ತೋರ್ಸ್ಕೊಬರೋದ ಅನ್ಕೊ ಹೋಗಿದೆ, ಇವಳಿಗೆ ಕ್ಯಾನಿಂಗ್ ಮಾಡ್ಸ್ಕೊಬರೋದ ಅನ್ಬಿಟ್ಟು. ಹ್ಞೂ ಕ್ಯಾನಿಂಗ್ ಮಾಡ್ಸಕ್ಕೆ ಅಂತ ಹೋಗಿದ್ದ. ಹ್ಞೂ ಆಯ್ತಾ? ಓ ಆಯ್ತಮ್ಮ, ಅವಳಿ ಮಕ್ಳಿದಾವಂತ ಹೊಟ್ಟೆಲಿ. ಓ ಸರಿ ಕಂದ್ ಬಿಡವ್ವ ಬಿಡು, ಏನೋ ಬಿಡು, ನಿನ್ಗೂ ಒಬ್ಬ ಮಗಿದ್ದ, ನಿನ್ನ ಮಗನಿಗೆ ಎರಡು ಮಕ್ಳು ಆಯ್ತವೆ ಅಂದ್ರೆ ಸರಿ ಆಯ್ತಲ್ಲ ಇನ್ನೇನು. ಹ್ಞೂ ದೇವರು ಹೆಂಗೋ ಒಳ್ಳೇದು ಮಾಡ್ಲಿಕ್ಕ ನಾವ. ಅಯ್ಯೋ ಅದ್ನೇ ಕಣಮ್ಮ, ನಾನುವೇ ಆ ಭಗವಂತನಲ್ಲಿ ಹೆಂಗೋ ಸದ್ಯಕ್ಕೆ ಎರ್ಗೆ ಒಂದು ಅಚ್ಚಕಟ್ಟಾಗ ಒಂದು ಆಗ್ಬಿಟ್ರೆ ಸಾಕು ಕಣಮ್ಮ, ಇನ್ನೇನು ಇಲ್ಲ. ಆಯ್ತದೇಕ ಸುಮ್ಮನಿರವ್ವ. ಕುತ್ಕೋ ಕುತ್ಕೋ, ಹಾಲ್ಕೀರ್ ಮಾಡಿನಿ ತಗೊಬತ್ತೀನಿ. ಓ ಸಿಹಿ ಮಾಡ್ಬಿಟ್ಟ ಅಲಿಯ. ತಕ ಬರೋ ಕಂದ, ತಕ ಬರೋಕು.
ನೋಡವ್ವ ನೋಡು ನಿಮ್ಮ ಅತ್ತೆಯ ಯಾವ ಥರ ಖುಷಿ ಪಟ್ಟಳು ಅಂತ. ಭಾಳ ಒಳ್ಳೆಯವಳು ಕಣವ ನಿಮ್ಮ ಅತ್ತೆ ಮಾತ್ರವ. ಇವತ್ತಿಂದ ಅಂತಲ್ಲ, ಅವತ್ತಿನ ಕಾಲದಿಂದನೂ ಭಾಳ ಒಳ್ಳೆಯವಳು. ಚಂದಾಗಿ ನೋಡ್ಕೊ. ಹ್ಞೂ ಸರಿ ಅಮ್ಮ, ಆಯಿತು ಅಮ್ಮ. ಹ್ಞೂ ತಕೋ, ಹ್ಞೂ, ತಿನ್ರವ್ವ ನೀವು, ಕೊಡು ನಿನ್ ಸ್ವಾಸ್ಗೆ. ಮಗ ಹಾಕಬ್ರನ ಅತ್ತೆ, ಆಮೇಲೆ ತಿಂತೀನಿ ಅಮ್ಮ. ಚಮಚ ತರನ? ಅಯ್ಯೋ ಯಾವ ಚಮಚ ಬೇಡ, ಕೈಲಿ ಗೋರ್ಕೊಂಡ್ ತಿನ್ಕತೀನಿ ಸುಮ್ಮನಿರವ. ಕೈ ಒಂದು ತೊಟ್ಟು ನೀರು ಕೊಟ್ಬಿಡುವೆ. ಕೈಗೆ ನೀರು ತರನ? ತೊಳ್ಕ ಬಂದೆ, ಜಗ್ಲಿ ಮೇಲೆ ನೀರಿದ್ವಲ್ಲ, ಏಲಕ್ಕಿ ಹಾಕೊಂಡೆ, ಸುಣ್ಣವ ಹಾಕೊಂಡೆಲ್ಲ ಸುಣ್ಣ ಸುಣ್ದಂಗೆ ಆಗಿತ್ತು. ಕೈ ನಸ ನಸ ಅಂತಿತ್ತು ಅಂದ್ಬಿಟ್ಟು ಆ, ಜಗ್ಲಿ ಮೇಲೆ ಚೌರಿಯಲ್ಲಿ ನೀರು ಮಡಗಿದಲ್ಲ, ಹಾಂ ತೊಳ್ಕ ಬಂದೆ. ನೀರನ್ನೇ ಬಿಟ್ಟಿಲ್ವಲ್ಲ ಅವ್ವ ಮೂರು ದಿವಸದಿಂದನೂ ಆಳ್ಗರಿ ಅವನು. ಅಯ್ಯೋ ಮನೇಲಿ ಒಂದು ತೊಟ್ಟು ನೀರಿಲ್ಲ. ಏನು ಮಡಿಕೊಂಡು ಗುಡ್ಡೆ ಹಾಕೊಂಡು ತೊಟ್ಟಿ ಕಡೆ ಎಲ್ಲ ಸೀಟ್ಕೊಂಡು ಕುಂತವಳೆ. ಹೋಗಿ ಬೋರ್ವೆಲ್ ಏನು ಗನ್ಬಾರಿ ದೂರದಲ್ಲಿ ಇದ್ದದವ್ವ. ನಾ ಕಜ್ಜೆ ತಗುರೆ ಬೋರ್ವೆಲ್ ಅದೇ ನೀರು ಇಟ್ಕೊ ಬಂದ್ರೆ ಏನು ಮಾಡಿದ್ರು ಬೊಗ್ಗಕ್ಕೆಲ್ಲ ನೀರು ಬತ್ತವೆ ಬತ್ತವೆ ಅಂತ ಕಾಯ್ಕೊಂಡು ಕುಂತವಳೆ ಕಂತಾಯಿ. ಅಯ್ಯೋ ನೀರನ್ನೇ ಬಿಟ್ಟಿಲ್ಲ ಕಣಮ್ಮ. ಅಯ್ಯೋ, ನಾನು ಬೋರ್ವೆಲ್ಲಿಂದನೇ ಹೊತ್ಕೊ ಬಂದೆ ಒಂದು ನಾಲ್ಕು. ನೀನು ಬೆಳಗಕ್ಕೆ ತೊಳೆಯಕ್ಕೆ ನೀರು ಬೇಡವಮ್ಮ? ಬೇಕು ಬೇಕು ಕಣವ, ತಿನ್ನೋಗು ಹಾಕೊಂಡು ನೀನು. ನನಗೆ ಅಷ್ಟು ಇಷ್ಟ ಇಲ್ಲ ಪಾಯಸ. ಹಾಲ್ಕಿರ್ ಗಿಲ್ಕಿರು ಅಂದ್ರೆ ನಾನು ಬೇಕು ಪಾಯಸ ಕುಡಿತೀನಿ, ಹಾಲ್ಕಿರು ಇಷ್ಟಪಡಕ್ಕಿಲ್ಲ ನಾನು. ಈ ನಮ್ಮ ಹೆಣ್ಣು ಇವಳು ಇಷ್ಟಪಡ್ತಾಳಲ್ಲ, ಹಾಲ್ಕಿರು ಅಂದ್ರೆ ಇವಳಿಗೆ ಇಷ್ಟ, ಅದಕ್ಕೆ ಮಾಡಿದೆ. ಮಾಡ್ಕೊಡು, ಅವಳು ಏನು ಕೇಳ್ತಾಳೋ. ಹೊಟ್ಟೆ ಎರಡು ಮಕ್ಳು ಹೊತ್ಕೊಂಡವಳೆ ಅವ್ವ, ಮಾಡ್ಕೊಡು. ಹ್ಮ್, ಬಾ ಅಂತನಕ್ಕೆ ಹೆಂಗ್ ಮಾಡಿ ಅವ್ವ ಒಬ್ಳು. ಅಯ್ಯೋ ಯಾಕಮ್ಮ ಹಂಗನ್ ಬೇಡ, ಸುಮ್ಕಿರು, ಬೇಜಾರು ಮಾಡ್ಕೊತಾಳ ನೋಡಿ, ಸಪ್ಪು ಮಾಡ್ಕೊಂಡು ಮಾಕವ. ಅದಕ್ಕೆ ತಾನು ಯಾಕೆ ನಾನು ಇಲ್ವಾ? ಅಲ್ಲಕನಮ್ಮ, ನಾನು ಇಲ್ವಮ್ಮ, ನಾನು ಮಾಡ್ತೀನಿ. ಈ ಕೆಲ್ಸಕ್ಕೆ ಹೋಗಿಲ್ಲ ಕಣಮ್ಮ, ಕೆಲಸ ಬಿಟ್ಬಿಡ್ತೀನಿ. ನಾನು ಸೊಸೆಗಿಂತ ಹೆಚ್ಚ, ನನ್ನ ಮೊಮ್ಮಕ್ಳಿಗಿಂತ ಹೆಚ್ಚ ಆ, ಮಾಡ್ತೀನಪ್ಪ. ನನ್ನ ಮಗ ತಂದು ಕೊಡ್ಲ ಸಾಮಾನು ತಂದಾಕ್ತಾನೆ. ನಾನು ಬಾಣ್ತನ ಮಾಡೋಕ್ಕೆ ನೀರು ಇಕ್ಕೊಂಡು ಮಗಿನ ನಿಗಾವಣೆ ನೋಡ್ಕೊಂಡು ಮಕ್ಕಳು ನಿಗಾವಣೆ ನೋಡ್ಕೊಂಡು ಇರಕ್ಕೆ ಬರಕ್ವ ನನಗೆ. ಮಾಡ್ತೀನಪ್ಪ, ಅದಕ್ಕೇನಂತೆ. ನೀನು ಸರಿ ಕಣಮ್ಮ. ಅವ್ರವ್ವ ಏನು ಹೇಳಿಲ್ಲ, ಫೋನ್ಗಿನ್ ಮಾಡಿದ್ರ? ಅವ್ರಿಗೆ ಗೊತ್ತಿಲ್ಲ ಕಣಮ್ಮ, ಏನು ಫೋನ್ಗಿನ್ ಏನು ಮಾಡಿಲ್ಲ. ಹೊಸ ದಿವಸ ಅಮ್ಮ, ಅವರು ಒಳ್ಳೆ ಜನಗಳೇ. ಹಿಂಗೆಲ್ಲ ಆಯ್ತಲ್ಲ ಅಂತ ಬೇಜಾರಲ್ವಮ್ಮ ಏನೇ ಆದ್ರೂ? ಅಲ್ವವ್ವ, ಅವ್ರಿಗೂ ಬೇಜಾರು ಆಯ್ತದೆ. ಅಯ್ಯೋ, ಸರಿ ಆಯ್ತದೆ, ಸುಮ್ಮನಿರ್ಲೆ ತಾನು ಸ ಮಗ, ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಅಯ್ಯೋ ಏನು ಮಾಡಿ ಅವ್ವ, ಏನು ಮಾಡಿಯೇ? ಹ್ಮ್, ಸರಿ ಆಯ್ತದೆ, ಸಾಪ್ಕ ಬೇಡ. ಇವಮ್ಮ ಏನೇನೋ ಮಾತಾಡ್ತಾಳೆ ಅನ್ಕೊಂಡ್ ಬೇಜಾರು ಮಾಡ್ಕೋಬೇಡ ಕಣವ್ವ. ಮಾಮೂಲಿ ಅನ್ನಂಗಂದೆ ನಾನು. ಅಯ್ಯೋ ಅಂದ್ರೇನು ಬಿಡಮ್ಮ, ಅದಕ್ಕೇನಂತೆ, ನಾನು ಮಾಡ್ತೀನಿ ಕಣಮ್ಮ ನನ್ನ ಸೊಸೆಗೆ. ಅದೇನಾರಿ ಅಲ್ಲಿ ಮಾಡ್ಬೇಕಾದ್ ನನ್ನ ಕರ್ತವ್ಯ, ನಾನು ಮಾಡ್ತೀನಿ. ಆ, ಈಗ ಅವ್ರು ಹೂವು ಇಲ್ಲ ಬಿಟ್ಟು ಅವ್ರು ಹೂವಾರು ಕರೆಕಿಲ್ಲ ಬಿಟ್ಟು ನಾನು ಬಿಟ್ಟು ನೋಡಕ್ಕಾಗದ? ನೋಡದ ಇನ್ನೂ ಟೈಮ್ ಅದೇ, ಅಷ್ಟು ಕರೆದ್ರು ಕರಿಬೋದು, ಕರೀನಿಲ್ಲ ಅಂದ್ರೆ ನಾನು ಇಲ್ವಲ್ಲ ನೋಡ್ಕೊತೀನಿ ಕಣಮ್ಮ, ಅಷ್ಟೇ. ಅಯ್ಯೋ ಪಾಪ ಅನ್ನೋದು ಪಾಪಿನ ಹಾಕಿಸಿರ್ತದೆ, ಹೋಯ್ತದೆ, ಸುಮ್ಮನೀರು. ಅವ್ರ ಅಪ್ಪನೇ ಬರ್ಬೋದು, ಇಲ್ಲ ರೋವನೇ ಬರ್ಬೋದು, ಆಸೆ ಇಲ್ದಾನೆ ಇದ್ದದ ಅವ್ರಿಗೂ. ಅಯ್ಯೋ ನಾನು ಬೀಗ್ತಿದ್ದೇನಿಲ್ಲ ಆಸೆಗೆ ಅವರೇ. ಇವ್ರ ಅಪ್ಪನಿಗೋಸ್ಕರ ಎದ್ರಕೊಂಡಂಗೆ ಆಡೋದಷ್ಟೇ ಅವರು. ಆಸೆಗೆ ಅವರೇ ಮಾತ್ರ, ಸುಮ್ಮನೆ ಇಲ್ದದೆಲ್ಲ ಹೇಳ್ಬಾರ್ದು. ಆಸೆಗೆ ಅವರೇ ಕಣಮ್ಮ. ಅಯ್ಯೋ ಆಸೆ ಇರಕ್ಕಿಲ್ವ, ಸುಮ್ಮನಿರವ. ಹಾಂ ಯಾಕೆ ಸುಮ್ಮನೆ? ಅವ್ರ ಮಕ್ಕಳು ಅಂದ್ರೆ ಅವ್ರಿಗೆ ಆಸೆ ಇದ್ದೇ ಇರ್ತದೆ. ನಾಲ್ಕು ದಿವ್ಸಕ್ಕೂ ಪಾಪ ಎಲ್ಲ ಸರಿ ಆಯ್ತದೆ, ಸುಮ್ಮನಿರು. ಹೇಳಿ ನಿಮ್ಮ ಐದನ್ ಫೋನ್ ಮಾಡಿ. ಹ್ಞೂ ಹೇಳ್ದೋ ಕಣಮ್ಮ, ಹೇಳ್ದೋ ಹೇಳ್ದೋ.
ಬರ್ತೀನಿ ಅಂತ ಅಂದವನೆ. ಇವಾಗ ಸಂಜೆಗೆ ಡ್ಯೂಟಿ ಮುಗಿಸ್ಕೊ ಬರ್ತೀನಿ ಅಂತ, ನಾಳೆ ರಜಾಲು ಭಾನುವಾರ, ಇವಾಗ ಸಂಜೆ ಮೇಲೆ ಬಂದ್ಬಿಡ್ತೀನಿ ಅಂತ ಅಂದವನೆ. ಬರ್ಲಿ ಬರ್ಲಿ, ಸುಮ್ಮನೆ ಇರವ, ಬರ್ಲಿ. ಹ್ಞೂ ಚಂದಗನಾಗಿ ಮಾಡಿದ್ದಿ ಕಣವ, ಘಮ ಘಮ ಅಂತದಲ್ಲ ಹಾಲ್ಕೀರು. ನೀನೇ ಫಸ್ಟ್ ತಿಂತಿರೋದು ನೋಡು ಹೆಂಗಿರೋದು ರುಚಿ. ಸಪ್ಗೆ ಆಗಿದ್ರೆ ಸಕ್ಕರೆ ಹಾಕಿ ತಿನ್ಬೇಕಾರೆ. ಅಯ್ಯೋ ರವ ಸಪ್ಪೆ ಆಗಿದ್ರೆ ಚಂದ, ಸುಮ್ಮನೀರು. ಸಿಹಿ ಆದ್ರೆ ಮಕ್ಕ ತೀರ್ದಂಗೆ ಆಗೋಯ್ತದೆ ಕಣವ. ಇನ್ನೇನಮ್ಮ, ಏನು ಅಡುಗೆ ಮಾಡಿದ್ರು ನಿಮ್ಮನೆ? ಅಯ್ಯೋ ರಾತ್ರಿ ಹುಳ್ಳಿ ಕಾಳು ರಸ ಮಾಡಿದ್ಲು ಕಣವ, ಉಪ್ಪು ನೀರ. ಏನ್ ತಾಯಿ ಅಚ್ಚುಕಟ್ಟಾಗಿ ಒಂಚೂರು ಖಾರ ಆಡ್ಸಕ್ಕಿಲ್ಲ ಕಣವ. ಏನು ಉಪ್ಪೆಸರು ಖಾರ ಅಂತ ಮಾಡವಳೆ, ಗಮ್ಮು ಇಲ್ಲ ಗುಮ್ಮು ಇಲ್ಲ, ಒಂಚೂರು ಚೆನ್ನಾಗಿ ಮಾಡಿಲ್ಲ ಕಣ್ತಾಯಿ. ಹಾಳು ಮನೆ ಮಿಕ್ಸಿಲಿ ಎಲ್ಲನೂ ಜೀರಿಗೆ ಮೆಣಸು ಮೆಣಸಿನ್ಕಾಯಿ ಎಲ್ಲನೂ ಹಾಕೊಂಡು ಒಂದೇ ಸತಿ ನೀರು ಊದ್ಬಿಟ್ಟು ದಡಾರ ಅನ್ಸ್ಬಿಡೋದು. ಅದೇನು ಉಪ್ಪೆಸರು ಖಾರದ ಕುಲ ಅದದ. ಒಳಕಲ್ಲೆಲ್ಲ ಆಡ್ಸು ಅಂತ ಹೇಳ್ತೀನಿ, ಹೇಳಿದ ಮಾತನ್ನ ಕೇಳಕ್ಕಿಲ್ಲ. ಆ ಖಾರವು ಒಂಚೂರು ರುಚಿಲ್ಲ, ವಾಸನೂ ಇಲ್ಲ ಕಂತಾಯಿ. ಅದೇ ಉಪ್ಸಾರ, ಅದು ಹುಳ್ಳಿಕಾಳು ಬೇಯಿಸಿರೋ ನೀರ ಊದ್ಲು. ಅವ್ರಿಗೆ ಅದೇ ಅಂತಿದ್ದು ಯಾಕೆ ರೈಸು ಅಂತಲ್ಲವ, ಮೊಟ್ಟೆ ಅನ್ನ ಐಕ್ಳೋಗಿ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮೊಟ್ಟಿದ್ವೇನೋ ಮನೇಲಿ ಹುರ್ಕೊಂಡು ಐಕ್ಳು ಅವಳು ಒಂದು ತಟ್ಟೆ ಅನ್ನ ಇಕ್ಕ ಉಣ್ಕೊಂಡ್ಲು. ನನಗೆ ರಾತ್ರಿ ಉಳ್ಳಿ ರಸ ಬುಟ್ಟಿ ಹಿಟ್ಟು ಮಾಡಿತ್ತಿಲ್ಲವ, ಅನ್ನ ಇಕ್ಕುದ್ಲು. ಅಯ್ಯೋ ಉಣ್ಣಕ್ಕಾಗ್ಲಿಲ್ಲ, ಇಷ್ಟೇ ಇಷ್ಟು ಉಂಡ್ಬಿಟ್ಟು ಬಂದೆ ಕಣವ. ನೀವೇನು ಮಾಡಿದ್ರಿ? ನಮ್ಮ ಮನೆ ಬಾತ್ ಮಾಡಿದ ಬರ್ತಾರೆ. ಇವಳನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ಲ ಸ್ಕ್ಯಾನಿಂಗ್ಗೆ, ಅದಕ್ಕೆ ಎದ್ದಿ ಒಂಚೂರು ಬಾತ್ ಮಾಡಿದೆ. ಒಂಚೂರು ಒಂಚೂರು ತಿನ್ಕೊಂಡು ಹೋಗಿದ್ವ, ನಾನು ತಿನ್ನಕ್ಕೆ ಆಗ್ಲಿಲ್ಲ, ಕರ್ಕೊಂಡು ಹೊಂಟೋದೆ. ಈಗ ಬಂದು ಅದೇ ಅನ್ನ ಇತ್ತು, ಒಂಚೂರು ಉಂಡ್ಬಿಟ್ಟು ಹಾಲು ಕಿರ್ಕು ಕೇಳಿದಲ್ಲ ಮಾಡ್ಕೊಟ್ಟೆ ಕಣಮ್ಮ. ಏನಾದ್ರು ಮಾಡಬೇಕು. ಬಾತ್ ತಿಂದಿಯಮ್ಮ? ಅಯ್ಯೋ ಬೇಡ ಕಣಮ್ಮ ಬೇಡ, ಬಾತು ಪಾತು ನನ್ಗೆ ಉಣ್ಣಕ್ಕಾಯ್ಕಿಲ್ಲ. ಅಯ್ಯೋ ಹಾಲು ಕಿರ್ ಕೊಟ್ಟಿದ್ದೀಯಲ್ಲ, ಇತ್ತೆ ತಿನ್ಕತ್ತೀನಿ ಸುಮ್ಮನೀರು. ಸುಮ್ಮನಿರ್ತಾನು ಯಾಕವ ಸಪ್ಕದೆ? ಅವ್ವ ನೋಡು, ನಾನು ಹಂಗೆ ಅಂದ್ಬಿಟ್ಟು ಬೇಜಾರು ಮಾಡ್ದಂಗೆ ಆಯ್ತದೆ ತನು. ಹ್ಞೂ ಬೇಜಾರು ಮಾಡ್ಕೋಬೇಡ ಕಣವ ಅಂದ ಅಮ್ಮಯ್ಯ. ಅಯ್ಯೋ ಯಾಕಂಗಂತೆ ಸುಮ್ಕಿರಮ್ಮ, ಸುಮ್ಮನಿರವ ತನು, ನಾನು ಇಲ್ವಾ, ನಾನು ಮಾಡ್ತೀನಿ ಸುಮ್ಕಿರು, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಧೈರ್ಯವಾಗಿರು, ನಾನು ಇಲ್ವಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.